ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇಡೀ ಜಿಲ್ಲೆಯಾದ್ಯಂತ ಒಂದು ಕಬ್ಬು ಬೆಳೆಗಾರರ ಪ್ರತಿಭಟನೆ ಕಾವು ಜೋರಾಗಿದ್ದು, ಇಂದು ರಾಮದುರ್ಗ ಪಟ್ಟಣದಲ್ಲೂ ಸಹ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದ ಎದುರುಗಡೆ ಇರುವ ರಾಜ್ಯ ಹೆದ್ದಾರಿಯನ್ನು ತಡೆದು ಸಾಕಷ್ಟು ರೈತ ಮುಖಂಡರು ಹಾಗೂ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಮುಖಂಡರೆಲ್ಲ ಸೇರಿ ಒಂದು ಪ್ರತಿಭಟನೆಯನ್ನು ನಡೆಸಿದರು. ಈ ಕುರಿತು ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ರೈತ ಮುಖಂಡರು ಹಾಗೂ ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಬಸವರಾಜ್ ಕರಿಗಾರ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿ ಇನ್ನೋರ್ವ ರೈತ ಮುಖಂಡರು ಹಾಗೂ ಮಹದಾಯಿ ಹೋರಾಟಗಾರರು ಹಾಗೆ ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರ ನಿರ್ದೇಶಕರಾದಂಥ ಶ್ರೀಯುತ ಮಾಳಪ್ಪ ಚುಂಚನೂರವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಇವಾಗ ಏನಾಗ್ತಾ ಇದೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ? ಯಾಕಂದರೆ ಕಬ್ಬು ಯಾಕಂದರೆ ಮಲಪ್ರಭಾ, ಘಟಪ್ರಭಾ ಅಂತ ದೊಡ್ಡ ದೊಡ್ಡ ನದಿಗಳು ಹರಿದಿರೋದ್ರಿಂದ ಇಲ್ಲಿನ ಬೆಳಗಾವಿ ಜಿಲ್ಲೆಯ ಮುಖ್ಯ ಬೆಳೆ ಕಬ್ಬಾಗಿದೆ. ಆದರೆ ಕಬ್ಬಿಗೆ ಒಂದು ಬೆಂಬಲ ಬೆಲೆ ಇಲ್ಲ, ಕಬ್ಬು ಬೆಳೆಯವರ ಸಂಕಷ್ಟವನ್ನು ಯಾರೂ ಪರಿಹರಿಸ್ತಾ ಇಲ್ಲ, ಸರ್ಕಾರ ಕಣ್ಣು ಮುಚ್ಚಿ ಕುಳಿತುಕೊಂಡ್ರು ಆಗಿದೆ. ಯಾಕಂದರೆ ಮೂಡಲಗಿ ತಾಲೂಕಿನ ಒಂದು ಏನು ಗುರ್ಲಾಪುರ ಕ್ರಾಸ್ ಬಳಿ ಕಳೆದ ಒಂದು ವಾರದಿಂದ ಸಾಕಷ್ಟು ರೈತರು, ಸಾವಿರಾರು ರೈತರು ಒಂದು ಪ್ರತಿಭಟನೆ ನಡೆಸಿದರೂ ಸಹ ಯಾವುದೇ ಒಂದು ಸರ್ಕಾರದ ಪ್ರತಿನಿಧಿಗಳಾಗಲಿ ಯಾರೂ ಬಂದು ಹೋಗ್ತಾ ಇಲ್ಲ. ಅಧಿಕಾರಿಗಳು ಕಾಟಾಚಾರಕ್ಕೆ ಬಂದು ಒಂದು ಅವರ ಮನವೊಲಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಹೊರತು ಬಿಟ್ಟರೆ ಯಾವುದೇ ಒಬ್ಬ ಪ್ರತಿನಿಧಿಗಳಾಗಲಿ ಬಂದು ರೈತರಿಗೆ ಸಾಂತ್ವನ ಹೇಳಿ ಒಂದು ನಿಗದಿತ ಬೆಂಬಲ ಬೆಲೆಯನ್ನು ನೀಡಲು ಯಾರೂ ಮುಂದೆ ಬರ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಇರ್ಬೋದು ಬಸವರಾಜ್ ಸರ್?
ಸಾಹೇಬ್ರೆ, ಇವತ್ತು ನಮ್ಮ ಕಬ್ಬು ಬೆಳೆಗಾರ ಇವತ್ತು ಕಮ್ಮಿ ಇಲ್ಲ ಅಂದರೂ ಉತ್ತರ ಕರ್ನಾಟಕದ 65 ಶುಗರ್ ಫ್ಯಾಕ್ಟ್ರಿ ಅದಾವೆ. ಇವತ್ತು 65 ಶುಗರ್ ಫ್ಯಾಕ್ಟ್ರಿನೂ ಇವತ್ತು ಯಾರೂ ನಮ್ಮನ್ನು ಕೇಳಾಕತ್ತಾರಿಲ್ಲ. ಯಾಕಂದ್ರೆ ನಮ್ಮ ರಾಜಕಾರಣಿಗಳು ಏನದಾರಲ್ಲ, ಇವರು ಸುಮಾರು ಅದಾರ. ಯಾಕಂದ್ರೆ ದಕ್ಷಿಣ ಕರ್ನಾಟಕದೊಳಗೆ ರಗಡ್ ಅಭಿವೃದ್ಧಿ ಆಕತಿ, ಆದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಅಭಿವೃದ್ಧಿ ಆಗವಲ್ದು. ಈ ಅಭಿವೃದ್ಧಿ ಆಗವಲ್ದು ಅಂದ್ರೆ ಇವತ್ತು ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲಕರು ಯಾರು ಅದಾರ ಅಂದ್ರೆ ಒಟ್ಟರು ರಾಜಕಾರಣಿಗಳು ಅದಾರ.
ರಾಜಕಾರಣಿಗಳು, ಹೌದು
ಈ ರಾಜಕಾರಣಿಗಳು ಇರೋದ್ರಿಂದ ಇವತ್ತು ಈ ರಾಜಕಾರಣಿಗಳು ಏನೈತಿ ಕಿತ್ತೊಗೆಯುವಂಥ ಕೆಲಸ ಈಗ ನಾವು ಮಾಡ್ಬೇಕಾಗೈತಿ. ಯಾಕಂದ್ರೆ ನಮಗೆ ಇಲ್ಲಿ ಮಟನೂ ನಾವು ಪ್ರತಿಯೊಂದು ವಿಷಯದೊಳಗೂ ನಾವು ಎಲ್ಲೇ ಬೆಂಗಳೂರು ಮಠ ಹೋಗ್ಬೇಕು, ಹೋದಾಗ ನಮಗೆ ಪ್ರತಿಯೊಂದಕ್ಕೂ ಎದಕ್ಕೂ ಸ್ಪಂದಿಸಂಗಿಲ್ಲ ಇವರು. ಅದಕ್ಕೆ ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡ್ಕೊನು, ಈ ಉತ್ತರ ಕರ್ನಾಟಕದೊಳಗನ ನಮ್ಮ CM ಹಾಕಾನು, ನಾವು ಇಲ್ಲಿ ಹೋರಾಟ ಮಾಡಕ್ಕೆ ಒಂದು ವಿಧಾನಸೌಧ ಆಕತಿ, ನಮಗೆ ಒಂದು ನಾಳೆ ಕಬ್ಬು ಬೆಳೆ ಕೇಳಾಕ ನಮ್ಗೆ ಅನುಕೂಲ ಆಕತಿ.
ಸರ್. ಹಾಂ
ಈಗ ನಾವು ಪ್ರತಿಯೊಂದು ವಿಷಯ ಸಂಬಂಧ ನಾವು ಎಲ್ಲಿ ಬೆಂಗಳೂರು ಮಠ ಹೋಗಕ್ಕೆ ಎಲ್ಲಿ ಆಕತಿ ಹೇಳ್ರಿ, ಆಗಂಗಿಲ್ಲ. ಅದಕ್ಕೆ ಏನೈತಿ, ಇವತ್ತು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡಬೇಕು. ಇವತ್ತು ನಮ್ಮ ಕಬ್ಬು ಬೆಳೆಗಾರ್ದ ತ್ರಾಸ ಐತಿ ನೋಡ್ರಿ. ಇವತ್ತೊಂದು ಗುಟ್ಕ ಹಾಕೋತ್ರಿ, ಒಂದು RMD ಹಾಕೋತ್ರಿ, ಅಡಿಕೆ ನಮ್ಮದು, ತಂಬಾಕು ನಮ್ಮದು, ಅಳಿಗಾಡ್ಸಾಕ 20 ರೂಪಾಯಿ ಕೊಡ್ಬೇಕು.
ಹಾಂ, ಇವತ್ತು ನಮ್ಮ ರೈತರು ಬೆಳೆದಂಥ ಬೆಳೆಗಳಿಗೆ ಇವತ್ತು ಯೋಗ್ಯ ಬೆಲೆ ಇಲ್ಲ ಅಂದ್ರೆ ಏನು ಮಾಡೋದು ಹೇಳ್ರಿ ನಾವು? ಇವತ್ತು ನಮ್ಮ ರೈತರಿಗೆ ಇಂಥ ಕಷ್ಟ ಬಂದೈತೆ ಅಂದ್ರೆ ಅಂತಿಂಥ ಕಷ್ಟ ಬಂದಿಲ್ಲ. ಇವತ್ತು ಎಲ್ಲ ನೀರು ಬಂದು ಎಲ್ಲ ಹಾಳಾಗಿ ಹೋಗ್ಯಾವ. ಇವತ್ತು ನೋಡಿರಿ, ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ಕಡೆ ಹಾಳಾಗಿ ಹೋಗೈತಿ,
ಎರಡೂ ಇದೆ. ಹೌದು, ಅತಿವೃಷ್ಟಿಯಿಂದನೂ ಹಾಳಾಗ್ತಾಯಿದೆ, ಅನಾವೃಷ್ಟಿಯಿಂದನೂ ಹಾಳಾಗ್ತಾಯಿದೆ.
ಎಲ್ಲ ಹಾಳಾಗಿ ಹೋಗೈತಿ. ಇವತ್ತು ಇಷ್ಟೆಲ್ಲ ಹಾಳಾಗಿ ಹೋದಾಗ ಇವತ್ತಿನವರೆಗೂ ಸರ್ಕಾರ ಒಂದು ಸಲನ ಉತ್ತರ ಕರ್ನಾಟಕ ಬಗ್ಗೆ ಏನು ಎಚ್ಚರ ತಗೋತಾಳೋ? ಈಗ ನಾಳೆ ಈಗ ಚಳಿಗಾಲ ಅಧಿವೇಶನ ಬಂತು.
ಹೌದು,
ಅಧಿವೇಶನ ಬಂದಾಗ ಈ ಅಧಿವೇಶನದೊಳಗೆ ನೀವು ಏನಾರ ಸಮಗ್ರವಾಗಿ ಉತ್ತರ ಕರ್ನಾಟಕ ಬಗ್ಗೆ ಅಭಿವೃದ್ಧಿ ಮಾಡ್ತೀವಂದ್ರೆ ಇಲ್ಲಿ ಬರ್ರಿ, ಇಲ್ಲಿಕಂದ್ರೆ ನೀವು ಬರಕ್ಕೆ ಹೋಗ್ಬೇಡ್ರಿ, ನಿಮ್ಮಲ್ಲಿ ನೀವು ಅಲ್ಲಿ ಇರ್ರಿ.
ಸುಮ್ಮನೆ ಟ್ಯಾಕ್ಸ್ ಅಲ್ಲ, ಸುಮ್ಮನೆ ಟ್ಯಾಕ್ಸ್ ವೇಸ್ಟು, ತೆರಿಗೆ ಹಣ ವೇಸ್ಟು. ಏನು ಒಂದು ವಾರ ಅಧಿವೇಶನ ನಡೆಸ್ತಾರೆ, ಬಂದು ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಬೆಳಗಾವಿಯಲ್ಲಿ ನಡೆಯುವಂಥ ಚಳಿಗಾಲದ ಅಧಿವೇಶನ ಹೆಂಗಾಗಿದೆ ಅಂದರೆ ಎಲ್ಲ ಒಂದು 224 ಶಾಸಕರು, ಅದರಲ್ಲಿ ಬರ್ತಕ್ಕಂಥ ಸಚಿವರು, ವಿರೋಧ ಪಕ್ಷ ನಾಯಕರು ಎಲ್ರಿಗೂ ಒಂಥರ ಬೆಳಗಾವಿ ಸುವರ್ಣಸೌಧ ಚಳಿಗಾಲ ಅಧಿವೇಶನ ಅಂದರೆ ಒಂದು ವಾರದ ಟ್ರಿಪ್, ವೀಕೆಂಡ್ ಟ್ರಿಪ್ ಅಂದರೆ ಇಯರ್ ಎಂಡ್ ಟ್ರಿಪ್ ಅನ್ನೋ ರೇಂಜಿಗೆ ಆಗ್ಬಿಟ್ಟಿದೆ ಅಷ್ಟೇ.
ಸರ್.
ಯಾರೊಬ್ಬರು ಒಂದು ಉತ್ತರ ಕರ್ನಾಟಕದ ಬಗ್ಗೆ ಅದು ಮಾತಾಡಲ್ಲ ಸರ್. ಅದನ್ನು ನಾವು ಆಮೇಲೆ ಇನ್ನೊಂದು ಸಮಯದಲ್ಲಿ ಆ ವಿಷಯಗಳನ್ನ ನಾವು ಡಿಸ್ಕಷನ್ ಮಾಡೋಣ ಸರ್. ಬಾಳಪ್ಪನವರೇ, ಇವಾಗ ನಿನ್ನೆ ಕೂಡ ತಾವು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಮುಂದ್ಗಡೆ ಒಂದು ಸಾಕಷ್ಟು ಪ್ರತಿಭಟನೆಯನ್ನು ಮಾಡಿದ್ರಿ.
ಹ್ಞೂ
ಅಲ್ಲಿ ರೈತರ ಮಧ್ಯದಲ್ಲೇ ಕೆಲವೊಂದು ಗೊಂದಲಗಳು ಉಂಟಾದವು.
ಹ್ಞೂ ಓಕೆ.
ಇವಾಗ ಈ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲೂ ಸಹ ಒಂದು ಬಿಲ್ಲು ಕಡಿಮೆನೇ ಇದೆ.
ಹಾಂ,
ಇವಾಗ ಆ ಒಂದು ಬೆಂಬಲ ಬೆಲೆಗೋಸ್ಕರ ತಾವು ನಿನ್ನೆ ಹೋರಾಟ ಮಾಡಿದ್ರಿ. ಈ ಒಂದು ಆಡಳಿತ ಮಂಡಳಿಗಾಗಿರ್ಬೋದು ಅಥವಾ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಆಡಳಿತ ಮಂಡಳಿಯವರು ಮೊನ್ನೆ ಹೊಸದಾಗಿ ಆಡಳಿತ ಮಂಡಳಿಯು ಚುನಾಯಿತ ಪ್ರತಿನಿಧಿಗಳು ಅದಾರ.
ಹಾಂ, ಈಗ ಮೊನ್ನೆ ಮೊನ್ನೆ ಆಯ್ತು. ಹೌದು.
ಅಲ್ಲಿ ಹಳ್ಳಿ ಹಳ್ಳಿಗಳಿಗೆ ಬಂದಿದ್ರು ಅವ್ರು ಚುನಾಯಿತ ಪ್ರತಿನಿಧಿಗಳಿಗೆ. ಏನು ಈಗ ಆರಿಸೋದಂಥ ಪ್ರತಿನಿಧಿಗಳು ಅದಾರಲ್ಲ, ಅವ್ರು ಹಳ್ಳಿ ಬಂದು ನಿಮ್ಮ ರೈತರ ಸಂಕಷ್ಟ ಏನು, ನಿಮ್ಮದು ಏನೈತೆ ಎಲ್ಲ ಬಂದು ನಾವು ಪರಿಹಾರ ಮಾಡ್ತೀವಿ ಅಂತಂತಂದ್ರು.
ಹಾಂ,
ಈಗ ಇವರು ಆರಿಸಿ ಹೋದ ಕೆಲಸ ನಿನ್ನೆ ಒಬ್ಬರು ನಾವು ಫ್ಯಾಕ್ಟ್ರಿ ಮುಂದೆ ಒಬ್ಬರು ಕುಂತ ಒಬ್ಬರು ಯಾವ ಚುನಾಯಿತ ಪ್ರತಿನಿಧಿಗಳು ನಮ್ಮ ಸನಿಹಕ್ಕೆ ಬರಲಿಲ್ಲ, ಯಾರು ನಿರ್ದೇಶಕರು ಬರಲಿಲ್ಲ.
ಯಾವ ನಿರ್ದೇಶಕರು ಬಂದಿಲ್ಲ. ಓಕೆ.
18 ಮಂದಿ ನಿರ್ದೇಶಕರು ಇದ್ದರು.
ಹ್ಞೂ
ಏನು ಎದಕ್ಕೆ ಏನು ಮಾಡಾಕತ್ತಾರು ಏನಿಲ್ಲ, ಯಾಕೆ ಇಲ್ಲಿ ಬಂದು ಧರಣಿ ಕುಂತಾರು ಅದನ್ನೆಲ್ಲ. ಆಲ್ಮೋಸ್ಟ್ ಈಗ ನಮ್ಮ ಡಿಸ್ಟಿಕ್ದೊಳಗೆ 238 ರೂಪಾಯಿ, 3238 ರೂಪಾಯಿ ಬಿಲ್ ಕೊಡಾಕತ್ತಾರ.
ಹ್ಞೂ
ಅದಕ್ಕೆ ನಾವು ಹೊಯ್ಕೊಂತ ಅವರು ಇನ್ನೂ ಬೆಂಬಲ ಬೆಲೆ ಸಿಗ್ತೈತೆ, ಇನ್ನೂ 10 ರೂಪಾಯಿ ಕೊಟ್ಟರು ನಮ್ಮ ರೈತರಿಗೆ ಕತ್ಲ.
ಅದು ಎಷ್ಟು ಜಾಸ್ತಿ ಆದ್ರೂ ಅದು ರೈತರಿಗೆ ಒಂದು ಒಳ್ಳೆಯ ಬೆಲೆನೇ, ಒಳ್ಳೆಯ ಬೆಲೆನೇ.
ಹಾಂ, ನಮ್ಮ 10 ರೂಪಾಯಿ ಸಿಕ್ಕರು ರೈತರಿಗೆ ಒಳ್ಳೆಯ ಬೆಂಬಲ, ಇವತ್ತು 50 ಕೊಟ್ಟರು ಬೆಂಬಲ ಬೆಲೆ. ಮುಂದೆ ಅದು HNT ಒಳಗೆ ಸಿಕ್ಕಾಪಟ್ಟೆ ರೊಕ್ಕ ಮಾಡಕತ್ತಾರೆ. ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾದೊಳಗೆ ಇವು ಎಷ್ಟು ಫ್ಯಾಕ್ಟ್ರಿ ಅದಾವಲ್ರಿ, ಫ್ಯಾಕ್ಟ್ರಿ ಒಳಗೆ ಒಂದು HNT ಒಂದು ಇದನ್ನು ಮಾಡ್ಕೊಂಡಾರೆ, 800 ರೂಪಾಯಿ ಮೇಲೆ 1 ರೂಪಾಯಿ ಮುರಂಗಿಲ್ಲ ಅಂತ ಇದನ್ನು ಮಾಡ್ಕೊಂಡಾರೆ.
ಹ್ಞೂ. ಓಕೆ.
ಇವರು 900 ರೂಪಾಯಿ ಮುರಿಯಾಕತ್ತಾರೆ.
ಹ್ಞೂ ಹ್ಞೂ.
998.
ಅಂದ್ರೆ 1,000 ರೂಪಾಯಿ ಲೆಕ್ಕ.
ಹಾಂ ರೀ, 1000 ರೂಪಾಯಿ ಲೆಕ್ಕ.
ಒಂದು ಸರ್.
ಅದು 800 ರೂಪಾಯಿಗಿಂತ ಜಾಸ್ತಿ ತೊಗೊಳ್ಳಲ್ಲ, ಆದರೆ ಈ ಹೆಚ್ಚು ಕಡಿಮೆ 200 ರೂಪಾಯಿ ಜಾಸ್ತಿ ತೊಗೋತಾ ಇದ್ದಾರೆ ಒಂದು.
ಹಿಂಗಾಗಿ ಜಾಸ್ತಿ, 100 ರೂಪಾಯಿ ಜಾಸ್ತಿ, 100 ರೂಪಾಯಿ ಜಾಸ್ತಿ.
ಹಾಂ.
ಅದೇ 100 ರೂಪಾಯಿದಾಗ ಪುಣ್ಯಾತ್ಮ ನಿನ್ನೆ ನಮ್ಗೆ ಯಾರು ಗಂಗರೆಡ್ಡಿ ಸರ್ ನಿಮ್ಮಲ್ಲಿ ಮಾತಾಡಿದ್ವಿ, ನಿಮಗೆ 100 ಕೊಡೋಣ ಕಡಿಕ ಎಷ್ಟೆಷ್ಟು 50 ರೂಪಾಯಿ ಕೊಡಿರಿ, ನಾವು ಎದ್ದು ಹೋಗಿಬಿಡ್ತೀವಿ, ನಾವು ಇಲ್ಲಿ ಧರಣಿನ ಕುಂದ್ರದು ಅಂತಂದೀವಿ.
ಹ್ಞೂ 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 ಹ್ಞೂ. ಹಾಂ, ಏನು ಹೇಳಿದ್ರು ಸರ್ ವ್ಯವಸ್ಥಾಪಕರು?
ಅವರು ನಾವು ಮ್ಯಾನೇಜ್ಮೆಂಟಕ್ಕೆ ವಿಚಾರ ಮಾಡ್ಕೊಂಡು ಕೆಲಸ ನಾವು ತಿಳ್ಕೊಂಡು ಹೇಳ್ತೀವಿ, ಒಂದು 60,000 ಟೈಮ್ ತೋರಿ ಅಂತಂತ ಇದು ಮಾಡಿದ್ರು. ಅವ್ರು ಹೊಳ್ಳಿ ನಮ್ಗೆ ಇನ್ನೂವರೆಗೆ ಉತ್ತರ ಕೊಟ್ಟಿಲ್ಲ. ಆಯ್ತು, ನಾಳೆಗೆ ಉತ್ತರ ಅದನ್ನು ಕೇಳಕ್ಕೆ ಹೋಗ್ತೀವಿ ರೀ.
ಇವಾಗ ವ್ಯವಸ್ಥಾಪಕರು ಈ ರೀತಿ ಒಂದು ಉತ್ತರಗಳು ಕೊಡ್ತಾರೆ.
ಹಾಂ ರೀ,
ಇವಾಗ ಡೈರೆಕ್ಟಾಗಿ ಇವಾಗ ಮೊನ್ನೆ ಮೊನ್ನೆನೇ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆ ಜರುಗಿತ್ತು.
ಹಾಂ ಜರುಗಿತ್ತು.
ಚುನಾವಣೆ ಟೈಮಲ್ಲಿ ಎಲ್ಲ ನಿರ್ದೇಶಕ ಆಕಾಂಕ್ಷಿಗಳು ಅಥವಾ ಏನು ಯಾರು ಉಮೇದುವಾರರಿದ್ದರು ಅವರು ಸಾಕಷ್ಟು ಬಂದು ತಮ್ಗೆ ಆಶ್ವಾಸನೆಗಳನ್ನ ಕೊಟ್ಟಿದ್ದಾರೆ.
ಹಾಂ, ಅದನ್ನು ಹೇಳಿದ್ರು. ನಮ್ಮ ಸುಗರ್ ಇದು ಧನಲಕ್ಷ್ಮಿ ಸಹಕಾರ ಸಂಘಕ್ಕೆ ಆಗಿನ ಟೈಮ್ ನಾವು 5,000 ರೂಪಾಯಿ ಕೊಟ್ಟು ಷೇರ್ದಾರಾಗೀವಿ.
ಹಾಂ ಹಾಂ. ಹೌದೌದು.
ಆ ಟೈಮ್ದಾಗ 5,000 ರೂಪಾಯಿ ನಮ್ಗೆ ಒಂದು ಎಕರೆ ಹೊಲ ಸಿಗ್ತೈತೆ ನಮ್ಮಪ್ಪ ನಮ್ಮ ಅಜ್ಜಾರಿಗೆ.
ಹೌದು ಹೌದು.
ಈಗ ನಮಗದು ಗೊತ್ತಿಲ್ಲ. ಆ ಟೈಮ್ದಾಗ 4,000 5,000 ರೂಪಾಯಿಗೆ ಒಂದು ಎಕರೆ ಹೊಲ ಸಿಗ್ತೈತಿ.
ಯಾಕಂದರೆ
ಆ ಟೈಮ್ದಾಗ ಆ ಜನ್ಮಾವತಿ ಇಟ್ಟು 5,000 ರೂಪಾಯಿ ತುಂಬಿ ಷೇರ್ದಾರಾಗ್ಯಾರ. ಈಗ ಷೇರ್ದಾರ ಇದ್ದಂಥ ಕಬ್ಬು ಒಯ್ದಿಲ್ಲ ಇವರು,
ಹಾಂ ಅದು
ಷೇರುದಾರ ಇದ್ದಂಥ ಕಬ್ಬು ಒಯ್ದಿಲ್ಲ, ಅಲ್ಲಿ ಲವಣಿ ಬರ್ಸಿದಂಥ ಕಬ್ಬನ್ನು ತಗೋದಿಲ್ಲ. ಮುಂದೆ ಯಾರ್ಯಾರು ಇವರು ಏನು ಯಾರ್ಯಾರು ಅವ್ರು ಫ್ಯಾಕ್ಟ್ರಿಯವರು ಹೊಂದಾಣಿಕೆ ಮಾಡ್ಕೊಂಡು ಅವ್ರವ್ರ ಲಿಂಕ್ ಅದನ್ನು ಮಾಡ್ಕೊಂಡು ಕೆಲಸ ಅವರಿಂದ ಗಾಡಿಗಳು ಹಿಂಗೆ ಹೋಗ್ತಿರ್ತಾವೆ. ಇವತ್ತು ನಮ್ಮ ಲೋಕಲ್ ನಮ್ಮ ರಾಮದುರ್ಗ ತಾಲೂಕು ಸರ್ವಂಡ್ 50 ಕಿಲೋಮೀಟ್ರ್ ಒಳಗೆ ಕಬ್ಬು ತೊಗೊಂಬರ್ರಿ, ನಾವು ಏನು ಅದಕ್ಕೆ ತಕರಾರಿಲ್ಲ.
ಹ್ಞೂ
ಆದ್ರೆ ಮೇನ್ ಏನು ರೀ ನಮ್ಮ ಧನಲಕ್ಷ್ಮಿಗೆ ಏನು ಇದು ಅದಾರಲ್ಲ, ಷೇರ್ದಾರ ಅದಾರಲ್ಲ, ಮೊದಲು ಪ್ರಿಫರೆನ್ಸ್ ಕೊಡ್ಬೇಕು ಇವರು.
ಹಾಂ.
ಅವರು ಪ್ರಿಫರೆನ್ಸನ್ನ ಕೊಡೋದಿಲ್ಲ.
ಇಲ್ಲ, ಮೊದಲ ಆದ್ಯತೆ ಷೇರುದಾರರಿಗೇನೆ ಕೊಡ್ಬೇಕು. ಯಾಕಂದರೆ ಷೇರುದಾರ ಅಂದರೆ ಒಂದು ಕಂಪ್ನಿ, ಅವರು ಒಂದು ಕಾರ್ಖಾನೆ ಮಾಲೀಕರಿದ್ದಂಗೆ.
ಹಾಂ,
ಒಬ್ಬ ಷೇರುದಾರ ಅಂದರೆ ಅವ್ರಿಗೂ ಸಹ ಒಂದು ಕಾರ್ಖಾನೆಯಲ್ಲಿ ಅವರು ಒಂದು ಒಡೆಯರಿದ್ದ ಹಕ್ಕಿದ್ದಾಗೇ.
ಅವ್ರಿಗೂ ಒಂದು ಹಕ್ಕಿರ್ತತಿ, ಅವ್ರಿಗೂ ಒಂದು ಹಕ್ಕಿರ್ತತಿ.
ಈಗ ನೋಡಿ,
ಆದ್ದರಿಂದ ನಾವು ಕೇಳ್ಕೊಳ್ಳೋದನ್ನು ಅಷ್ಟೇ, ನಾವು ನಮ್ಮ ವಾಹಿನಿಯಿಂದ ಕೇಳ್ಕೊಳ್ಳೋದಲ್ಲ, ನಮ್ಮ ಆಗ್ರಹ ಇದೆ. ನಮ್ಮ ವಾಹಿನಿಯಿಂದ ನಮ್ಮದು ಆಗ್ರಹ, ಮೊದಲನೇ ಪ್ರಾಶಸ್ತ್ಯವನ್ನು ಷೇರುದಾರರಿಗೇ ಕೊಡಬೇಕು.
ಹಾಂ
ಆಮೇಲೆ ಏನು ಒಂದು ಲೀಗಲ್ ಅವರ ಒಪಿನಿಯನ್, ಲೀಗಲ್ ಏನೊಂದು ಇದನ್ನು ಮಾಡ್ಕೊಂಡಿರ್ತಾರೆ, ಬಾಂಡ್ ಮಾಡ್ಕೊಂಡಿರ್ತಾರೆ, ಅಂಥವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟು ಅವರ ಕಬ್ಬುಗಳನ್ನ ತಗೊಂಡು ತದನಂತರದಲ್ಲಿ ತಮಗೆ ಬೇಕಾದರೆ ಬೇರೆ ಬೇರೆ ರೈತರುಗಳ ತಗೋಬೋದು.
ಹ್ಞೂ, ಬಾಂಡ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಬೇರೆ ಕಬ್ಬನ್ನ ಅದಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ, ಅದಕ್ಕೆ
ಆದರೆ ಮೊದಲನೇ ಪ್ರಾಶಸ್ತ್ಯ ಮಾತ್ರ ಷೇರುದಾರರಿಗೆ ಕೊಡಲೇಬೇಕು.
ಷೇರುದಾರಿಗೆ ಕೊಡಲೇಬೇಕು.
ಈಗ ಅದ್ರ ಒಳಗೆ
ಒಂದು ವೇಳೆ ಷೇರುದಾರಿಗೆ ಕೊಡದೇನೆ ಷೇರುದಾರ ಕಬ್ಬನ್ನು ಬಿಟ್ಟು ಬೇರೆಯವರ ಕಬ್ಬನ್ನು ಅವರೇನಾದರೂ ತೊಗೊಂಡಿದ್ದೇ ಆದಲ್ಲಿ ನಾವು ಕೂಡ ಅದರ ಮುಂದಿನ ದಿನಮಾನಗಳಲ್ಲಿ ನಮ್ಮ ವಾಹಿನಿ ಮುಖಾಂತರ ನಾವು ಅವರನ್ನು ಎಚ್ಚರಿಸುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ಹ್ಞೂ
ಇದನ್ನು ಆಲ್ರೆಡಿ ನಾವು ನಿನ್ನೆ ಗಂಗರೆಡ್ಡಿ ಅವ್ರ ಜೊತೆಲಿ ಮಾತಾಡಿನೂ ಬಂದಿದ್ದೀನಿ.
ಹಾಂ, ಮಾತಾಡಿ.
ಈ ಮುಂದಿನ ದಿನಮಾನಗಳಲ್ಲಾದರೂ ನಮಗೇನಾದರೂ ನಮ್ಮ ಮಾಹಿತಿ ಬಂದಿದ್ದೇ ಆದಲ್ಲಿ ನಾವು ಮಾತ್ರ ಆಡಳಿತ ಮಂಡಳಿಯವ್ರನ್ನೂ ಬಿಡೋದಿಲ್ಲ, ಮತ್ತು ಯಾರು ಕಾರ್ಖಾನೆಯ ವ್ಯವಸ್ಥಾಪಕರನ್ನು ಬಿಡೋದಿಲ್ಲ. ಯಾಕಂದರೆ ನಮಗೆ ನಮ್ಮ ತಾಲೂಕಿನ ರೈತರು ಮೊದಲು.
ಈಗ
ನಮ್ಮ ತಾಲೂಕಿನ ರೈತರು ಬೇಕ್ರಿ. ಈಗ ಅಲ್ಲೇ ಅಗ್ರಿಮೆಂಟ್ ಆದ ಗಾಡಿಗಳು 220 ಗಾಡಿಗಳು ಅದಾವೆ.
ಹಾಂ, ಓಕೆ.
ನನಗೆ ಗೊತ್ತಿದ್ದ ವಿಷಯ ಅದು. ಇದು 220 ಗಾಡಿ ಇಲ್ಲಿ ಒಳಗೆ ಭಾಳ ಒಂದು 100 150 ಒಳಗೆ ಕಾರ್ಖಾನೆ ಒಳಗೆ ನಿಂತಿರ್ತಾವೆ.
ಹ್ಞೂ,
ಭಾಳ ಹೊರಗೆ ಒಂದು 100 ಗಾಡಿ ಇರಲಿ, 200 250 ಗಾಡಿ ಇರಲಿ. ಅವರು ಏನೋ ಒಂದು ಹೆಚ್ಚ ಕಮ್ಮ ಬಂದ್ರು ಒಬ್ರು ಶೆಲ್ಪ್ ಅಂತ ಸೇರ್ಕೊಂಬಂತಿದ್ದಾರೆ.
ಹೌದು.
ನಮ್ಮ ರೈತರೇ ಇರ್ತಾವೆ, ಅದು ಕರ್ಕೊಂಬಂದು ನಿನ್ನೆ ಮೊನ್ನೆ ನಾವು ಎಣಿಸಿದ್ರೆ ಎಷ್ಟು 600-700 ಗಾಡಿ ಬಂದವು.
ಹ್ಞೂ,
ಇವು ಕಬ್ಬು ಎಲ್ಲಿಂದ ಬಂತು ಎಲ್ಲಿಂದ ಒಬ್ರಿಗೊಬ್ರು ಹಚ್ಚಿ ಬಿಡಾಕ್ತಾ ಇರಲ್ಲ.
ಓಕೆ. ಈ ಕುರಿತು ನಾವು ಸಾಕಷ್ಟು ಸಮಗ್ರವಾಗಿ ಇನ್ನೊಂದು ತನಿಖೆ ಮಾಡೋಣ.
ಈಗ
ಯಾಕಂದರೆ ನೋಡ್ರಿ, ಮೊದಲು ನಮ್ಮ ತಾಲೂಕಿನ
ಹಾಂ, ಈ ERD ಪ್ಯಾರೆ ಅಂತ ಒಂದು ಒಂದು ಎದಕ್ಕೂ ಸ್ಪಷ್ಟತೆವಾಗಿ ಒಂದೊಂದು ಉತ್ತರ ಕೊಡೋದಿಲ್ಲ. ಅವ್ರು ಏನೋ ಏನೋ ಸೊಬಸು ಹೇಳಿ ಕೇಸ್ ಸಬೂಬು ಹೇಳಿ ನಮ್ಮನ್ನು ಮನೆ ಕಡೆ ಕಳಿಸಿಬಿಡ್ತಾರೆ.
ಹ್ಞೂ ಹ್ಞೂ
ಒಂದು ಸೆಕೆಂಡ್ ಸಾಹೇಬ್ರೆ, ಇವತ್ತು ನಾವು ಗುರ್ಲಾಪುರ ಹೋರಾಟಕ್ಕೆ ಹೋಗಿದ್ದೆವು.
ಹ್ಞೂ
ನಾವು 2 ದಿವಸ ಗುರ್ಲಾಪುರ ಹೋರಾಟಕ್ಕೆ ಹೋಗಿ ಬಂದೀವಿ.
ಹೋಗಿ ನಾವು ಹೋಗಿ ಕ್ಯಾಸ ಅಲ್ಲಿ ನಾವು ಬೆಂಬಲ ಕೊಡಂಗಿಲ್ಲ ಅಂದೆವು.
ಹ್ಞೂ
ಯಾಕಂದ್ರೆ ನಮ್ಮದು ರೈತ ಸಂಘ, ನಾವು ಬೆಂಬಲ ಕೊಡುವಂಥದ್ದು ಏನೈತಿ, ಎಲ್ಲರೂ ಕೂಡ ನಾವು ಒಂದೇ, ನಾವು ಎಲ್ಲರೂ ಕೂಡ ಒಂದೇ ಬೆಂಬಲ ಮಾಡಬೇಕು.
ಹ್ಞೂ ಹೌದು. ಹಾಂ.
ಆ ಬೆಂಬಲ ಕೊಡುವಂಥ ಅವಶ್ಯಕತೆ ಏನೈತಿ, ಎಲ್ಲಿ ಹೋದ್ರೂ ನಾವು ಒಂದೇ ಕಡೆ ಬೆಂಬಲ ಕೊಡಬೇಕು.
ಹ್ಞೂ
ಬಟ್ ಎಲ್ಲ ಕಡೆ ಬಂದಾದಾಗ ನಮಗೇನು ಬಂತು ಪ್ರೆಷರ್, ನೀವು ಒಬ್ಬರು ರಾಜ್ಯಾಧ್ಯಕ್ಷ ಅದಿರಿ, ನಿಮ್ಮ ತಾಲೂಕಿನ ಫ್ಯಾಕ್ಟ್ರಿ ಬಂದಾಗೈತಿ, ಮತ್ತು ನೀವೇನು ಮಾಡಾಕತ್ತೀರಿ ಅಂತ ಕೇಳಿರಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಕೇಳಂತೇಳಿ ನಾನು ಇಮಿಡಿಯೇಟ್ ಅವತ್ತಿಂದ ಅವತ್ತು ಹೋಗಿ ಕ್ಯಾಸ ತಹಸೀಲ್ದಾರ್ಗೆ ಇವು ERD ಪ್ಯಾರಿ ಅವ್ರಿಗೆ
ಏರ್ಪೇರಿ
ಓಕೆ.
ಲೆಟ್ರ್ ಕೊಟ್ಟು ಕ್ಯಾಸ ಅವತ್ತು ನೀವು ಇಷ್ಟು ದಿನ ಬಂದ್ ಮಾಡ್ರೆ ಸರಿ, ಬಂದ್ ಮಾಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಮನವಿ ಕೊಟ್ಟು ಬಂದೆವು.
ಹ್ಞೂ
ಮನವಿ ಕೊಟ್ಟು ಬಂದರು 3-4 ದಿವ್ಸ ಹೋತು, ಅಲ್ಲಿ ಮಟನೂ ಅವರು ಅದನ್ನ ಬಂದ ಚಾಲೂ ಬಿಟ್ರು, ಅಲ್ಲಿವರೆಗೆ ಬಂದ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಕಡಿಕಿನ್ನ ಇವ್ರು ಏನು ಇದು ಇದೇ ಟೈಪ್ ಹೋಗತ್ತೆ, ಇದು ಬ್ಯಾಡ ಸರಿ ಅಂತೇಳಿ ನಾವೇ ಸ್ವತಃ ಹೋಗಿ ಕ್ಯಾಸ್ ಫ್ಯಾಕ್ಟ್ರಿಗೆ ಹೋಗಿ ಮುಂದೆ ನಿಂತು, ಇಲ್ಲ ನೀವು ಲೆಟ್ರ್ ಕೊಟ್ಟಿವಿ ನಾವು, ನೀವು ಏನು ಮಾಡಿರಿ ಇದಕ್ಕೆ ಇತ್ಯರ್ಥ ಏನು ಮಾಡಿರಿ ಅಂತ ಕೇಳಿದಾಗ ಅವ್ರ ಮಾತೇ ಇಲ್ಲ.
ಹ್ಞೂ
ಆ ಮಿನ್ಕಿ ನಾವು ಆ ಫ್ಯಾಕ್ಟ್ರಿ ನಿನ್ನೆ ಬಂದ್ ಮಾಡಿ ಮುಂಜಾನೆ 10:30ಗೆ ಬಂದ್ ಮಾಡಿದ್ವಿ. ಬಂದ್ ಮಾಡಿ ಅಲ್ಲಿಂದ ಹೋದೆವು. ನಿನ್ನೆ DC ಅವರು ಮೀಟಿಂಗ್ ಐತೆ ಅಂದರು, ಮತ್ತು ನಮ್ಮ ರೈತ ಮುಖಂಡರು ಮೀಟಿಂಗ್ ಇತ್ತು, DC Meeting.
okay.
ಬೆಳಗಾವ್ಗೆ ಹೋದ್ವಿ. ಬೆಳಗಾವ್ಗೆ ಹೋಗಿ ಹೊಳ್ಳಿ ಬಂದೆವು. ಹೊಳ್ಳಿ ಬಂದ ಕ್ಯಾಸ್ ಇಲ್ಲಿ ಎಲ್ಲ ಹೋರಾಟ ನಡೆದಿತ್ತು. ನಮ್ಮ ಶಿರ್ಗೂರವರು ಬಂದರು, ನಮ್ಮ ಶಂಕರ ಅಂಬ್ಲಿಯವರು ಬಂದರು,
ನಮ್ಮದು
ಹ್ಞೂ ಹ್ಞೂ
ಎಲ್ಲರೂ ನಾವೊಂದು ನಮ್ಮ ಶಂಕರಗೌಡ ಪಾಟೀಲ್ ಆತು, ನಾವು ಆತು, ಒಂದು 4-5 ಮಂದಿ ಮುಖಂಡರು ಬಂದೆವು. ಬಂದಾಗ ಇವತ್ತು ಏನು ಹೇಳ್ತಾರೆ ಗೊತ್ತದನ್ರಿ, ಕೆಲವೊಂದು ನಮ್ಮ ರೈತರ ಒಳಗನ ಏನಾಗೈತೆ ಅಂದ್ರೆ ಕೆಲವೊಂದು ಉಡಾಫೆ ಉತ್ತರ ಹೇಳುವಂಥದ್ದು ಒಂದು ಬೇರೆ ಒಂದು ಹುನ್ನಾರ ನಡೆಯತೈತಿ.
ಓಕೆ.
ಏನು ಹುನ್ನಾರ ನಡೆಯತೈತಿ ಅಂದ್ರೆ ಏನು ಮಾಡ್ತಾರೆ ಅವರು, ಒಂದಷ್ಟು ಮಂದಿ ಸೆರೆ ಕುಡಿಸಿ ಅಲ್ಲಿ ಕಳಿಸು, ಕಳಿಸಿ ಕ್ಯಾಸ ಏನು ಹೇಳೋದು ಅಂದ್ರೆ, ಏ ಇಲ್ರಿ ನಮಗೆ 10 ರೂಪಾಯಿ ಕೊಡಲಿ ಅವರು, ಬಿಲ್ ನಮ್ಗೆ 10 ರೂಪಾಯಿ ಕೊಡಲಿ, ನಾವು ಚಾಲೂ ಮಾಡೋಣ ಅನ್ನುವಂಥ ವಿಷಯ ಬರಾಕತ್ತಿ.
ಹಾಂ, ನಾವು ಚಾಲೂ ಮಾಡ್ತೀವಿ. ಹಾಂ.
ಅದಕ್ಕೆ ಇವತ್ತು ಅವರು ಬಂದು ಕ್ಯಾಸ್ ಸ್ವಾರಿ ಕೇಳ್ಕೊಂಡ್ರು. ಇವತ್ತು ನನ್ನಂತಲೇ ಬಂದು ಇಲ್ರಿ ಅಧ್ಯಕ್ಷ, ನಾವು ತಪ್ಪಾಗೈತಿ, ನಾವು ಮಾತಾಡಿದ್ದು ಅಂತೇಳಿ ಸ್ವಾರಿ ಕೇಳ್ಕೊಂಡ್ರು.
ಹ್ಞೂ ಹ್ಞೂ
ಸ್ವಾರಿ ಕೇಳ್ರೆ ಆಯ್ತು, ನಮ್ಮ ರೈತರವ್ರು ಮತ್ತಿನ್ನು ಅನಿವಾರ್ಯ ಏನೋ ಯಾರೋ ಏನೋ ಒಂದು ಪ್ರಚೋದನೆ ಮಾಡಿ ಕಳಿಸಿರ್ತಾರೆ.
ಪ್ರಚೋದನೆ. ಹೌದು.
ಅದಕ್ಕೆ ನಾವು ಏನೂ ಒಪ್ಪಂದ ಮಾಡಬಾರ್ದು. ಬಟ್ ನಮ್ಮ ರೈತರಿಗೆ ಬೆಲೆ ಸಿಗಬೇಕಂದ್ರೆ ಪ್ರತಿಯೊಂದು ಬೆಳೆಗಳಿಗೆ ಇವತ್ತು ನೋಡಿರಿ, 1 ಟನ್ ಕಬ್ಬಿಗೆ ಕಮ್ಮಿ ಅಂದ್ರೆ ಸ್ಪ್ರೀಟ್ ಎಷ್ಟು ಹೊಂಟಂತ ಹೇಳ್ರಿ.
ಹ್ಞೂ
ಇವತ್ತು ಮೊನ್ನೆ ಒಬ್ಬ ಯಾರೋ ಯೂಟ್ಯೂಬ್ನ್ಯಾಗ ಬಿಟ್ಟಿದ್ರು, ಏನು ಹೇಳ್ರಿ ಅಂದ್ರೆ 80 ಬಾಟ್ಲಿ ಸ್ಕ್ವಾಚ್ ಹಾಕವ ಅಂತ ಹೇಳ್ರಿ.
ಹ್ಞೂ
80 ಬಾಟ್ಲಿ ಸ್ಕ್ವಾಚ್ ಅಂದ್ರೆ 1,000 ರೂಪಾಯಿ ತಳಗೆ ಯಾವುದೂ ಮಾರೋದಿಲ್ಲ.
ಯಾವುದಿಲ್ಲ.
ಇವತ್ತು 80 ಬಾಟ್ಲಿ ಸ್ಕ್ವಾಚ್ ಅಂದ್ರೆ ಇವತ್ತು ಅದು 80,000 ರೂಪಾಯಿ ಆಯ್ತು.
80,000 ರೂಪಾಯಿ. ಹ್ಞೂ
1 ಎಕರೆದೊಳಗೆ 40 ಟನ್ ಬೆಳಿತೀವಿ ಅಂದ್ರೆ 8 ನಾಲ್ಕಲೆ 32 ಲಕ್ಷ ರೂಪಾಯಿ ರೊಕ್ಕ ಆತು. ಹಾಂ, ಇವತ್ತು ಸರ್ಕಾರ ಟ್ಯಾಕ್ಸ್ ಕಟ್ಟಾರ ನಾವು, ಈ ಸರ್ಕಾರ ನಡೆಸಾರ ಇವ್ರು.
ಹ್ಞೂ
ಇವತ್ತು ಇನ್ನೊಂದು ವಿಷಯ ಏನಂದ್ರೆ, ಇವತ್ತು 80 ಭಾಗ ನಾವು ರೈತರಿದ್ದೀವಿ, 14 ಭಾಗ ಕೈಗಾರಿಕಾ ಉದ್ಯಮ ಅದಾರ, 6 ಭಾಗ ನೌಕರಸ್ಥರು ಅದಾರ.
ಹೌದು.
ಇದ್ರ ಒಳಗೆ ಏನಾಗೈತೆ ಅಂದ್ರೆ, ಇವತ್ತು ನಾವು 80 ಭಾಗ ರೈತರಿದ್ದೀವಿ ಅಂದ್ರೆ ಮುಂಜಾನೆ ಎದ್ದ ಕೂಡಲೇ ಟ್ಯಾಕ್ಸ್ ಕಟ್ಬೇಕ್ರಿ. ನಾವು ಎದು ಕಟ್ಬೇಕು ಹೇಳ್ರಿ? ಈ ನಾವು ಮುಂಜಾನೆ ಎದ್ದ ಕೂಡಲೇ ಏನು ಮಾಡಬೇಕು? ಪೇಸ್ಟ್ ಹೋಗ್ಬೇಕಾ, ಅದಕ್ಕೆ ಟ್ಯಾಕ್ಸ್ ಕಟ್ಟೋದು, ಆ ಬ್ರಷಿಗೆ ಟ್ಯಾಕ್ಸ್ ಕಟ್ಟೋದು, ಹಾಲಿ ಟ್ಯಾಕ್ಸ್ ಕಟ್ಟೋದು, ಸಕ್ರೆ ಟ್ಯಾಕ್ಸ್ ಕಟ್ಟೋದು, ಈ ಎಲ್ಲ ಕಟ್ಟಿದ ಟ್ಯಾಕ್ಸ್ ಒಳಗೆ ಇವ್ರು ಸರ್ಕಾರ ನಡೆಸ್ತಾರೆ.
ಪೇಸ್ಟ್ ತೊಗೋಬೇಕು, ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಟಲೇಬೇಕು.
ಇವ್ರು ಏನು ಹೇಳ್ತಾರೆ ಗೊತ್ತಂದ್ರೆ, ರಾಜಕಾರಣಿಗಳು ಲಾಸ್ಟಿಗೆ ಎಲ್ಲಿಗೆ ಬರ್ತಾರೆ ಅಂದ್ರೆ, ಏ ಇಲ್ಲ, ನಿಮ್ಮ ರೈತರ ಕಡೆ ಟ್ಯಾಕ್ಸ್ ಸಿಗಂಗಿಲ್ಲ, ನಾವು ಮಾಡಂಗಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಇವತ್ತು ಆ ಟ್ಯಾಕ್ಸ್ ಕಟ್ಟೋ ರೊಕ್ಕ ಕೈಗಾರಿಕಾ ಉದ್ಯಮಗಳಿಂದ ಬರ್ತೈತೆ ಅಂತ ಹೇಳ್ತಾರೆ. ಕೈಗಾರಿಕಾ ಉದ್ಯಮಿಗಳು ಯಾರು? ಈ ನಮ್ಮ ಬೈ ಪ್ರಾಡಕ್ಟ್ ಮಾಡಾರ ಕೈಗಾರಿಕಾ ಉದ್ಯಮಗಳು.
ಕೈಗಾರಿಕೆ ಉದ್ಯಮಿಗಳು. ಹೌದು
ಇವತ್ತು ಅವರು ನಮ್ಮ ರೈತ ಕಾರ್ಮಿಕರವರು.
ಹೌದು.
ಆ ರೈತ ಕಾರ್ಮಿಕರದು ಅವ್ರದ್ದು ಟ್ಯಾಕ್ಸ್ ಕಟ್ಸ್ಕೊತಾರಲ್ಲ ಇವರು.
ಯಾಕಂದರೆ ಇವಾಗ ಆಲ್ಮೋಸ್ಟ್ ಸರ್, ಇವಾಗ ನೀವು ಶುಗರ್ ಫ್ಯಾಕ್ಟ್ರಿದು ಬರೀ ಸ್ಪಿರಿಟ್ ಅಷ್ಟೇ ಅಲ್ಲ, ಶುಗರ್ ಫ್ಯಾಕ್ಟ್ರಿಯಿಂದ ಬೈ ಪ್ರಾಡಕ್ಟ್ಗಳಂದರೆ ಉಪ ಉಪ ಉತ್ಪನ್ನಗಳು ಸಾಕಷ್ಟಿದೆ.
ಉಪ ಉತ್ಪನ್ನಗಳು ಸಾಕಷ್ಟು ಐತೆ,
ಅದನ್ನು ಹೇಳ್ತೀನಿ,
ಇವಾಗ ಸಕ್ಕರೆ ಕಾರ್ಖಾನೆಯಲ್ಲಿ ಬರೀ ಸಕ್ಕರೆ ಮಾತ್ರ ಉತ್ಪಾದನೆ ಆಗಲ್ಲ.
ಉಪ ಉತ್ಪನ್ನ ಸಾಕಷ್ಟು ಐತೆ. ಹೌದು,
ಇವಾಗ ರೈತರಿಂದ ಒಂದು ಕಬ್ಬು ಹೋಯ್ತಂದರೆ ಕಾರ್ಖಾನೆ ಒಳಗಡೆ ಅದರಿಂದ ಮುಖ್ಯ ಉತ್ಪಾದನೆ ಸಕ್ಕರೆ ಆದರೂ ಅದರ ಉಪ ಉತ್ಪನ್ನಗಳು ಸಾಕಷ್ಟಿವೆ.
ಇಲ್ಲ ಅದನ್ನು ಹೇಳ್ತೀನಿ. ಇವತ್ತು ಶುಗರ್ ಫ್ಯಾಕ್ಟ್ರಿ ಒಳಗೆ 1 ಟನ್ ಕಬ್ಬು ಹೋತಂದ್ರೆ ಅದ್ರ ಸಿಪ್ಪಿನೂ ಮಾರ್ತತಿ, ಬೂದಿನೂ ಮಾರ್ತತಿ, ಮಳ್ಳಿಯೂ ಮಾರ್ತತಿ, ಇವತ್ತು ಮೊಲ್ಯಾಸಸ್ ಮಾಡ್ತಾರೆ, ಇವತ್ತು ಇನ್ನೂ ಸ್ವೀಟು ಮಾಡ್ತಾರೆ, ಇವತ್ತು ಇತ್ನಾಲ್ ರೆಡಿ ಮಾಡ್ತಾರೆ, ಇವತ್ತು ಎಲ್ಲ ಬಾಯ್ ಪ್ರಾಡಕ್ಟ್ ನೋಡ್ರೆ
ಮೊಲಾಸಸ್.
ಅದೇ ಹೇಳಿದ್ನಲ್ಲ ಸರ್, ಸಾಕಷ್ಟಿದೆ.
ಇವತ್ತಿಗೆ. ಹ್ಞೂ
ಒಂದು ಬರೀ ಕೇವಲ ಒಂದು ಶುಗರಿಂದ ಏನು ಶುಗರ್ ಕೇನಿಂದ ಅಂದರೆ ಕಬ್ಬಿನಿಂದ ಸಾಕಷ್ಟು ಉಪ ಉತ್ಪನ್ನಗಳಿವೆ. ಆದರೆ ಸರ್, ಇವಾಗ ಇಷ್ಟೆಲ್ಲ ಟ್ಯಾಕ್ಸ್ಗಳನ್ನ ಕಟ್ತೀರಿ, ಗೌರ್ಮೆಂಟು ಆಲ್ಮೋಸ್ಟ್ ಗೌರ್ಮೆಂಟ್ ನಡೀದೇನೆ ಒಂದು ರೈತರಿಂದನೇ. ಯಾಕಂದ್ರೆ ರೈತ ಬೆಳೆದಂಥ ಬೆಳೆಗಳಿಂದನೇ ಎಲ್ಲ ಪ್ರತಿಯೊಂದಕ್ಕೂ ಆಧಾರ. ಈಗ ರೈತರ ಬೆಳೆ ಕಳಿಸ್ದಾಗ್ಲೇ ಇವಾಗ ಲಿಕ್ಕರ್ ಆಗ್ಬೇಕಂದ್ರೂ ರೈತರ ಬೆಳೆಗಳಿಂದನೇ ಇದಾಗಬೇಕು. ಆಮೇಲೆ ಯಾರೋ ಇವತ್ತು ನಾವಿವತ್ತು ಎದ್ದು ಓಡಾಡ್ತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ, ಒಂದು ತುತ್ತು ಅನ್ನ ತಿಂತೀವಿ ಅಂದರೆ ಅದು ರೈತರು. ಇಷ್ಟೆಲ್ಲ ರೈತರು ಸಾಕಷ್ಟು ಒಂದು ವಾರಗಳ ಕಾಲ ಏನೋ ಒಂದು ಗುರ್ಲಾಪುರದಲ್ಲಿ ಸಾಕಷ್ಟು ಪ್ರತಿಭಟನೆಯನ್ನು ಮಾಡ್ತಾಯಿದ್ದಾರೆ. ಏನು ಏನು ಅಬ್ಬಬ್ಬ ಅಂದರೆ ಯಾರೂ ಕೋಟ್ಯಾಧೀಶರಾಗೋಕ್ಕಲ್ಲ, ಮೊದಲಿಗಿಂತ ಒಂದು 200 ಬೇಡ 300 ರೂಪಾಯಿ ಬೆಂಬಲ ಬೆಲೆ ಕೇಳ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸರ್ಕಾರ ಇದನ್ನು ಕಣ್ಣು ಮುಚ್ಚಿ ಮಾಡ್ಬೋದಿತ್ತು. ಬಟ್ ಒಂದು ಶೋಚನೀಯ ವಿಷಯ ಏನಂದರೆ, ಸಿದ್ದರಾಮಯ್ಯನವರು ಕೇವಲ ಬರೀ ತಮ್ಮ ಕುರ್ಚಿ ಉಳಿಸ್ಕೋಸ್ಕರ ಓಡಾಡ್ತಾ ಇದ್ದಾರೆ. ಯಾಕೆ ರೈತರಿಗೆ ಅವರಿಗೆ ಉತ್ತರ ಕರ್ನಾಟಕದ ರೈತರ ಬಗ್ಗೆ ಅವರಿಗೆ ಕಾಳಜಿ ಇಲ್ವಾ?
ಈಗ ಉತ್ತರ ಕರ್ನಾಟಕ ಬಗ್ಗೆ ಅವರಿಗೆ ಮೊನ್ನೆ ಬೆಳಗಾವಿಗೆ ಬಂದಾಗೂ ಹೇಳಿವು, ಕಿತ್ತೂರಿಗೆ ಬಂದಾಗೂ ಹೇಳಿವು, ಕಿವಿಮಾತು ಹೇಳಿವು.
ಹ್ಞೂ
ಹೇಳಿರ್ನು ಅವ್ರಿಗೆ ಏನೈತಿ, ಇವ್ರು ಏನು ಹೇಳ್ತಾರೆ ಬಿಡಪ್ಪ ಉತ್ತರ ಕರ್ನಾಟಕದವ್ರು ಅನ್ನುವಂಥ ಲೆಕ್ಕಕ್ಕೆ ಅದಾರ ಅವ್ರು.
ಹ್ಞೂ
ಅದಕ್ಕೆ ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡ್ಕೊಂಡಪ್ಪ, ಎಲ್ಲಿ ಗಾಡಿ ಇವರು ಸಾಬರಿ ಇಬ್ಬರು ಅಣ್ಣ ತಮ್ಮದೀವ, ಬ್ಯಾರೆ ಆಗ್ಬಿಟ್ನು. ಬ್ಯಾರೆ ಆಗ್ಬಿಟ್ರೆ ನಿನ್ನ ಪಾಲು ನೀ ತೊಗೊ, ನಮ್ಮ ಪಾಲು ನಾವು ತೊಗೋತೀವಿ, ಬಾಳೆ ಮಾಡ್ಕೊತ ಹೋಗೋಣ ಅಂತೇಳಿ. ಇನ್ನೂ ಒಂದು ಏನಾಗೈತೆ ಸಾಬ್ರೆ, ಇವತ್ತು ಶುಗರ್ ಫ್ಯಾಕ್ಟ್ರಿಗಳು ಒಬ್ಬ ಫ್ಯಾಕ್ಟ್ರಿ ಇದ್ದವ ಒಂದು ವರ್ಷ ನಡೆಸಿದಂದ್ರೆ ಎರಡನೇ ವರ್ಷಕ್ಕೆ ಮತ್ತೊಂದು ಫ್ಯಾಕ್ಟ್ರಿ ಕಟ್ತಾನೆ. ಇವ್ರು ಲಾಭ ಇಲ್ದ ಕಟ್ತಾರೆ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಫ್ಯಾಕ್ಟ್ರಿ ಇದ್ದಾಗ ಇವತ್ತು 3 ಫ್ಯಾಕ್ಟ್ರಿ ಕಟ್ಟಿಳ. ಇವತ್ತು ನಮ್ಮ ಸತೀಶ್ ಸಾವ್ಕಾರ ಉಸ್ತುವಾರಿ ಮಿನಿಸ್ಟ್ರ್ ಅದಾರ. ಉಸ್ತುವಾರಿ ಮಿನಿಸ್ಟ್ರ್ ಇದ್ದಾಗ ಇವತ್ತು ಅವ್ರು ಏನಾರ ಮಧ್ಯಸ್ಥಿಕೆ ವಹಿಸ್ಕ್ಯಾಸ, ಇಲ್ಲಪ್ಪ ನಮ್ಮ ಫ್ಯಾಕ್ಟ್ರಿ ಎಷ್ಟು ಅದಾವು, ನಾವು ಇಷ್ಟು ಕೊಡ್ತೀವಿ ಒಂದು ಮಾತು ಹೇಳಿದ್ರಂತ ತಿಳ್ಕೊರಿ, ಇವತ್ತು ಎಲ್ಲ ವಿವಾದ
ರೈತರು ಪ್ರತಿಭಟನೆ
ರೈತರು
ಬಗೆಹರಿದೋಗಿತ್ತು.
ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಅವಶ್ಯಕತೆ ಇದ್ದಿದ್ದಿಲ್ಲ,
ಬೀದಿ ಬೀದಿ ಹಿಡಿದು ಬೀದಿಯಾಗ ಕುಂದಿರ್ತಿದ್ರು ರೈತರು,
ಅವಶ್ಯಕತೆನೇ ರೈತರು ಅಲ್ಲ
ಅವಶ್ಯಕತೆ ಇದ್ದಿದ್ದಿಲ್ಲ.
ಅವಶ್ಯಕತೆ ಇರ್ತಿರ್ತಿಲ್ಲ.
ನಿಜವಾಗ್ಲು ಬೀದಿ ಬೀದಿಗೆ
ಈಗ ಅವರೇ ಹೇಳಿದ್ರಂದ್ರೆ ಉಳ್ದಾರ್ದ ಹೋರಾಟ ಮಾಡೋ ಅವಶ್ಯಕತೆ ಏನೈತಿ? ಅವ್ರು ಏನು ಕೊಟ್ಟಾರ ನೀವು ಕೊಡ್ರಿ ಅಂತ
ಇಲ್ಲ
ಕೊಡ್ರಿ ಅಂತ ಕೇಳಕ್ಕೆ ಬರ್ತಿದ್ದೀವಿ,
ಹೇಳುವಂಥ ಅವಶ್ಯಕತೆ ಆಗಿತ್ತು.
ಸರ್. ಅದೇ ಸರ್, ಒಬ್ಬರು ಯಾರಾದರೂ ಒಂದು ಫ್ಯಾಕ್ಟ್ರಿ, ಒಂದು ಕಾರ್ಖಾನೆಯ ಮಾಲೀಕರು ಬಂದು ಇವತ್ತು ಜಾರಕಿಹೊಳಿ ಸಹೋದರರು ಇರ್ಬೋದು ಅಥವಾ ಹೆಬ್ಬಾಳ್ಕರ್ ಇರ್ಬೋದು, ಇಲ್ಲ ಮುರುಗೇಶ್ ನಿರಾಣಿ ಅವರು ಇರ್ಬೋದು, ಯಾರೋ ಒಬ್ಬರು ಒಂದು ಮಾಲೀಕತ್ವದ ಏನು ಕಾರ್ಖಾನೆಯವರು ಒಬ್ಬರು ಯಾರಾದರೂ ಬಂದು ಅಲೌನ್ಸ್ ಆಯ್ತಪ್ಪ 3,500 ನಾನು ಕೊಡ್ತೀನಿ, ಇದನ್ನು ನಿಲ್ಲಿಸ್ಬಿಡಿ ಅಂತಂದರೆ ಆಟೋಮೆಟಿಕ್ಕಾಗಿ ಮಿಕ್ಕವರು
ಹಾಂ,
ಆಟೋಮೆಟಿಕ್ ಅದು
ಎಚ್ಚರ ಆಗ್ತಾರೆ, ಕೊಡಲೇಬೇಕು, ಕೊಟ್ಟೇ ಕೊಡ್ತಾರೆ.
ಇದು ನೋಡಿ ಸಾಹೇಬ್ರೆ, ಇದು ಅಗದಿ ಭಾಳ ಸಿಂಪಲ್ ಕೆಲಸ ಐತಿ. ಈಗ ನಮ್ಮ ಉಸ್ತುವಾರಿಯವರು ಈಗ ಏನಾರು ಜವಾಬ್ದಾರಿ ತೊಗೊಂಡ್ರಂದ್ರೆ, ಈಗ ಸತೀಶ್ ಸಾವ್ಕಾರ ಏನಾರು ಜವಾಬ್ದಾರಿ ತೊಗೊಂಡ್ರಂದ್ರೆ, ಈಗ ಏನಿಲ್ಲಪ್ಪ ನಮ್ಮ ಏನೈತಿ, ಬೆಳಗಾವಿ ಜಿಲ್ಲಾದಾಗ 30 ಶುಗರ್ ಫ್ಯಾಕ್ಟ್ರಿ ಅದಾವೆ.
ಹಾಂ,
30 ಶುಗರ್ ಫ್ಯಾಕ್ಟ್ರಿ ಒಳಗೆ ನಾನು ಇವತ್ತು 3500 ರೈತರು ಬೇಡಿಕೆ ಹೇಳಕತ್ತಾರ, ಆ ರೇಟ್ ನಾ ಕೊಡ್ತೀನಿ ಅಂತ ಒಂದು ಮಾತು ಹೇಳ್ರ ಬಗ್ಗೆ ಇರ್ಬೇಕತ್ಲ. ಇದು ಇಷ್ಟಕ್ಕೆ ಈಗ 200, ಈಗ ನಮ್ದು EID ಪ್ಯಾರಿದು FRP ಪ್ರಕಾರ ಎಷ್ಟು ಹೇಳ್ತಾರೆ ಹೇಳ್ರಿ, 3238 ರೂಪಾಯಿ ಹೇಳ್ತಾರೆ. ಈಗ ಅದಕ್ಕಿಂತ ಒಂದು 200 250 ರೂಪಾಯಿ ಕೊಟ್ರೆ ಏನು ಫರ್ಕ್ ಬೀಳ್ತೈತಿ ಇವ್ರಿಗೆ?
200 ರೂಪಾಯಿ ಓನ್ಲಿ 200 ರೂಪಾಯಿ. ಇವಾಗ ಬಂದಿರೋದೇ ಕೇವಲ 200 ರೂಪಾಯಿ, 200ರಿಂದ 250 ರೂಪಾಯಿ ಅಂತಾರೆ ಅಷ್ಟೇ.
ಹಾಂ, ಅಷ್ಟೆ.
ಅದನ್ನು
ಇವ್ರು ಕೊಡಾಕ ಏನಾಕತಿ? ಹಾಂ, ಅಲ್ರಿ, ಇಡೀ ನಾವು ರಾಜ್ಯಕ್ಕೆ ಎಲ್ಲರೂ ಬದುಕಿಸುವಂಥ ಕೆಲಸ ಮಾಡಾಕತ್ತೀವಿ ರೈತರು ನಾವು.
ಅದು ನಿಜ ಸರ್.
ಇಡೀ ಅವ್ರು ಹಾಕೊಳ್ಳೋ ಅರಿವಿ ನಮ್ಮದು, ಚೊಣ ನಮ್ಮದು, ಕೊಬ್ಬರಿ ಎಣ್ಣೆ ನಮ್ಮದು, ಊಟ ನಮ್ಮದು, ಎಲ್ಲ ನಮ್ಮದು.
ರಾಜಕಾರಣಿಗಳು ಎಷ್ಟು ಮಂದಿ ಅದಾರೋ ಅಟ್ರಿಗೆ ಅವ್ರ ಪಗಾರ ಕೊಟ್ಟು ಅವ್ರ ಕೆಲ್ಸಕ್ಕೆ ಇಟ್ಕೊಂಡೀವಿ ನಾವು. ಕೆಲ್ಸಕ್ಕೆ ಇಟ್ಕೊಂಡಾಗ ಅವ್ರು ಕೆಲಸ ಮಾಡ್ಬೇಕಲ್ಲ. ಮೊನ್ನೆ ಅದ ಒಂದು ವಿಧಾನಸೌಧದೊಳಗೆ ಮೊನ್ನೆ ಒಂದು ಅವ್ರದ್ದು ಪಗಾರ ಹೆಚ್ಚು ಮಾಡ್ಕೊಂಡ್ರು ಇವರು.
ಹಾಂ.
ನಾವು ಕನ್ನಡದಾಗ ಮಾತಾಡ್ತೀವಿ, ಪಗಾರ ಹೆಚ್ಚು ಮಾಡ್ಕೊಂಡ್ರು ಇವರು.
ಹ್ಞೂ.
ಆ ಪಗಾರ ಯಾಕೆ ಹೆಚ್ಚು ಮಾಡ್ಕೊಂಡ್ರ ಅಂದ್ರೆ ಯಾರನ್ನು ಕೇಳಿದ್ರು ಇವರು ಪಗಾರ ಹೆಚ್ಚು ಮಾಡ್ಕೊಳಕ್ಕೆ? ಯಾರನ್ನೂ ಕೇಳಿಲ್ಲ. ಇವ್ರು ಪಗಾರ ಹೆಚ್ಚು ಮಾಡ್ಕೊಂಡ್ರು. ಇವತ್ತು MLA ಒಳಗೆ ಎಟ್ಟೆಟ್ಟು ಪಗಾರ ಐತಿ ಗೊತ್ತದನ? ಅವರು ಸತ್ತಿಂದನೂ ಅವ್ರ ಪೆನ್ಷನ್ ಬರ್ಬೇಕು.
ಪೆನ್ಷನ್ ಬರ್ಬೇಕು.
ಪೆನ್ಷನ್ ಬರೋಂಗೆ ಅವ್ರು ಮಾಡ್ತಾರೆ.
ಹೌದು ಹೌದು, ಆ ರೀತಿ.
ಆ ರೀತಿ ಒಳಗೆ ಮಾಡ್ಕೊಂಡಾರ ಇವರು. ಯಾರನ್ನ ಕೇಳಿ ಮಾಡ್ರಪ್ಪ ಇವರು? ಇವತ್ತು 80 ಭಾಗ ರೈತರಿದ್ದೀವಿ ನಾವು, 14 ಭಾಗ ಕೈಗಾರಿಕೋದ್ಯಮಿ ಅದಾರ. ಅಟ್ರು ನಾವು ಒಂದು 6% ಇದ್ದಾರೆ ಇವರು. ಈ 6% ನೌಕರಸ್ಥರು ಇಟ್ಕೊಂಡು ಕ್ಯಾಶ್ ಈ ನಮೂನಿ ಇವರು ಪ್ರತಿಯೊಂದು ಸಂವಿಧಾನಗಳು ತಿದ್ದುಪಡಿ ಮಾಡ್ತಾರಂದ್ರೆ ಇದು ತಪ್ಪಿದು. ನಾ ಇದು ಖಂಡನೆ ಮಾಡ್ತೀನಿ. ಇದು ಎಲ್ಲ ಮಾಡಬಾರ್ದು. ಇದು
ಸರ್ ಆಯಿತು.
ಇದು ಒಂದು
ಇವಾಗ ಫೈನಲಿ ನಾವಿವತ್ತು ಕೂಡಿರುವಂಥ ವಿಷಯ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಾವು ಒಂದೇನೋ ಒಂದು ಡಿಸ್ಕಷನ್ ಮಾಡ್ತಾಯಿದ್ವಿ ಅಂದರೆ, ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದ ರೈತರಿಗೆ ಸಾಕಷ್ಟು ಅನ್ಯಾಯಗಳಾಗ್ತಾಯಿವೆ. ಸಾಕಷ್ಟು, ಬರೀ ಕಬ್ಬಿನ ಒಂದು ವಿಷಯ ಅಷ್ಟೇ ಅಲ್ಲ, ಒಂದು ನದಿ ನೀರು ಹಂಚಿಕೆ ವಿಚಾರ ಇರ್ಬೋದು. ಯಾಕಂದರೆ ನಮ್ಮ ಚುಂಚನೂರವ್ರು ಹೇಳಿದ್ರು, ಸಾಕಷ್ಟು ವರ್ಷದಿಂದ ಅವ್ರು ಮಹದಾಯಿ ಹೋರಾಟನ ಮಾಡ್ಕೊಂಡು ಬಂದಿದ್ದಾರೆ.
ಮದ ಹೋರಾಟ
ಬಟ್ ಇನ್ನೂವರೆಗೂ ಅದಕ್ಕೊಂದು ತಾರ್ಕಿಕ ಅಂತ್ಯ ಕಂಡಿಲ್ಲ.
ತಾರ್ಕಿಕ
ಆದ್ದರಿಂದ ನಾವು ನಮ್ಮ ವಾಹಿನಿ ಮುಖಾಂತರ ಪ್ರತಿಯೊಬ್ಬ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳಿಗೆ, ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಸಂಸದರಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಹೇಳೋದೊಂದೇ, ಉತ್ತರ ಕರ್ನಾಟಕದಿಂದ ತಾವು ಆರಿಸಿ ಹೋಗಿದ್ದೀರ, ಉತ್ತರ ಕರ್ನಾಟಕದ ಜನತೆಯ ಒಂದು ತೆರಿಗೆಯಿಂದ ತಮ್ಮ ತುಟ್ಟಿ ಭತ್ಯೆ ಆಗಿರ್ಬೋದು, ತಮ್ಮ ಐಷಾರಾಮಿ ಜೀವನ ನಡೀತಾ ಇರುತ್ತೆ. ತಾವು ತಿಂದಂಥ ಅನ್ನಕ್ಕೆ ಋಣವಾಗಿರಿ. ಒಂದು ಇಲ್ಲಿ ಈ ಭಾಗದ ರೈತರ ಸಂಕಷ್ಟಗಳನ್ನ ಅರಿತು, ಏನು ಸಂಕಷ್ಟಗಳನ್ನಕ್ಕೇನೋ ರೈತರೇನೋ ಅವರು ಅವ್ರಿಗೆ ಬಿಲ್ಡಿಂಗ್ ಕೇಳ್ತಾರೆ, ಅಥವಾ ಅವರು ಏನಾದರೂ ಇನ್ನೊಂದು ಮತ್ತೊಂದು ನಿಮ್ಮ ಥರ ಅವರು BMW Innova car ಕೇಳ್ತಾರೆ, ಇಲ್ವಲ್ಲ. ಅವ್ರು ಕೇಳೋದಷ್ಟೇ, ನಮಗೆ ನಾವು ಬೆಳೆದಂಥ ಬೆಳೆಗೆ ಒಂದು ಬೆಂಬಲ ಬೆಲೆ ಕೊಡಿರಿ, ಟೈಮ್ ಟು ಟೈಮ್ ನೀರು ಕೊಡಿರಿ, ಟೈಮ್ ಟು ಟೈಮ್ ಕರೆಂಟ್ ಕೊಡಿರಿ, ಇಷ್ಟು ಬಿಟ್ಟರೆ ಬೇರೆ ಏನು ಕೇಳಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ರೈತ ಮುಖಂಡರ ಜೊತೆ ಸೇರಿ ನಾವು ಇಷ್ಟೆಲ್ಲ ಕಬ್ಬು ಆಗಿ ಸರ್ ಹೇಳಿ.
ಈಗ ನಮ್ಗೆ ಈ ಸರ್ ERD factory ಒಳಗೆ ರೀ 2017ರಾಗ ನಮ್ಗೆ ಕೊಡಬೇಕಾದ ಬಾಕಿ ಒಂದಿತ್ತು 305 ರೂಪಾಯಿ.
ಹ್ಞೂ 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 ಹ್ಞೂ
ಅದು ತಾವಾಗೆ ಅನೌನ್ಸ್ ಮಾಡಿದ್ರು ರೇಟ್. ನಾವೇನು ರೈತರು ಏನು ಕೇಳಿರ್ಕಿಲ್ಲ ಆ ಟೈಮ್ದಾಗ.
ಹ್ಞೂ ಹ್ಞೂ
2500 ರೂಪಾಯಿ ರೇಟ್ ಕೊಟ್ಟಿದ್ದರು. 2500 ರೂಪಾಯಿ ಕೊಟ್ಟಾಗ ಅವ್ರು ಅನೌನ್ಸ್ ಮಾಡಿ ಕಾಸು ಇದು ಮಾಡಿರೋ ಅವರು ಅದು ದುಡ್ಡು ಕೊಡಲಿಲ್ಲ.
ಹ್ಞೂ
ಆಗ ಆ ಟೈಮ್ದಾಗ ನಾವು ಧರಣಿ ಕುಂತು ಫ್ಯಾಕ್ಟ್ರಿ ಮುಂದೆ ಧರಣಿ ಕುಂತು 200 ರೂಪಾಯಿ ಬಿಲ್ ಬಿಡಿಸಿದ್ವಿ.
ಹ್ಞೂ ಹ್ಞೂ
ಬಿಲ್ ಬಿಡಿಸಿಂದ ಇಕ್ಕಟ್ಟಿಗೆ 305 ರೂಪಾಯಿ ಕೊಡ್ತೀವಂತಂದವರು ನಮ್ಗೆ ಇನ್ನೂವರೆಗೆ ಯಾರು ಒಬ್ರಿಗೂ ರೈತರಿಗೆ ಬಿಲ್ ಕೊಡಲಿಲ್ಲ.
ಹ್ಞೂ ಹ್ಞೂ
ನಿನ್ನೆ ಆ ಟೈಮ್ನಾಗ ನೀವು 305 ರೂಪಾಯಿ ಬಿಲ್ ಕೊಡ್ಸಾನಿಲ್ಲ, ಈಗ 3,500 ರೂಪಾಯಿ ಏನು ಕೊಡಿಸ್ತೀರ ಅಂತ ಒಂದಿಷ್ಟು ಮಂದಿ ರೈತರು ನಮ್ಮನ್ನು ಕೇಳಿರು.
ಹ್ಞೂ ರೈತರು ಸಾಮಾನ್ಯವಾಗಿ ಸರ್, ಯಾಕಂದರೆ ಇವಾಗ ನೀವು ಒಂದು ಮುಂದಾಳತ್ವ
ರೈತರು ಕೇಳಿರು ಸಾಮಾನ್ಯ ಕೇಳಿದ್ರೆ ಅದು ಏನೊಂದು 305 ರೂಪಾಯಿ ನೀವು ಹಸಿರು ಕಾಯಿಲ್ದವರು ರೈತರು ತಿಂದಿರಿ.
ಇಲ್ಲ, ಅದು ಸರ್ ಯಾರು ತಿನ್ನೋಕ್ಕಾಗಲ್ಲ.
ಆದ್ರೆ ಲೀಗಲ್ ಆಗಿ ಅದು ಫ್ಯಾಕ್ಟ್ರಿ ಅಲ್ಲಲ್ಲ
ಯಾಕಂದರೆ EID factory ಅನ್ನೋದು ಒಂಥರ ಕಾರ್ಪೊರೇಟ್ ಕಂಪ್ನಿ, ಅಲ್ಲಿ ಯಾವುದೂ ಇದು ನಡೆಯಲ್ಲ, ಫ್ರಾಡ್
ನಡೆಯೋದಿಲ್ಲ.
ಈಗ ನೋಡ್ರಿ, ಈ ಏಳಿ ಪ್ಯಾರಿಯರಿಗೆ ಒಂದು ಸಂದೇಶ ಕೊಡ್ತೀವಿ
ನಡೆಯಲ್ಲ. ಹಾಂ
ಒಂದು ಸಂದೇಶ ಕೊಡ್ಬೇಕು ನೀವು ಈಗ ವಾಹಿನಿಯವರು.
ನಾವು. ತಡಿ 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 ಒಂದು ತಡಿ ತಡಿ ಒಂದು ಸಂದೇಶ ನಾವು ಏನು ಕೊಡಾಕತ್ತೀವಿ ಅಂದ್ರೆ, ಇವ್ರಿಗೆ ನಾವು 3500 ಕೊಡಾಕತ್ತೆ ಅಂದ್ರೆ ಇವ್ರು ನಡೆಸಲಿ, ಇವ್ರು ಕೊಡಲಿಲ್ಲ ಅಂದ್ರೆ ನಾವು 4000 ರೂಪಾಯಿ ರೈತರಿಗೆ ಬಿಲ್ ಕೊಟ್ಟು ಆ
ಓಕೆ. ಹ್ಞೂ ಹ್ಞೂ
ಈಗಿಂದಾಗಾರೆ 4,000 ರೂಪಾಯಿ ಪ್ರತಿ ಟನ್ನಿಗೆ 4,000 ರೂಪಾಯಿ ಅಮೌಂಟ್ ಕೊಡ್ತೀವಿ.
ಫ್ಯಾಕ್ಟ್ರಿ ಈಗಿಂದ ಈಗ ನಡೆಸ್ತೀವಿ. ಅದು ಹಿಂಗೆ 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 ತೂಕ ಹಿಂಗೆ ಬಿಲ್ಲ.
ಆಗಿಂದ ಆಗಿಂದ ಅಮೌಂಟ್ ಪೇ, ಹಿಂಗೆ ತೂಕ ಹಿಂಗೆ ಅಮೌಂಟ. ನಾವು ಈಗ ಎರಡು ಕಂಪ್ನಿಯವ್ರಿಗೆ ಹೇಳಿಟ್ಟಿವಿ.
ಇದನ್ನು ಇಲ್ಲ, ಇದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಸಾಕಷ್ಟು ದಿನಗಳಿಂದ AID ಅವರು ನಡೆಸ್ಕೊಂಡು ಬಂದಿದ್ದಾರೆ.
ಹ್ಞೂ
ಅವರಿಗೆ ನಿಜವಾಗ್ಲೂ ರೈತರ ಮೇಲೆ ಒಂದು ಒಳ್ಳೆಯ ಭಾವನೆ ಇದ್ದು ರೈತರ ಸಂಕಷ್ಟಕ್ಕೆ ಅವರು ತಲೆ ಬಾಗ್ತಾರೆ ಅಂದರೆ ಆ ಒಂದು ಇದರಲ್ಲಿ ಮುಂದುವರಿಬೇಕು.
ಬಟ್
ಇಲ್ಲ ಅಂದರೆ ಅದಕ್ಕೆ ಅಂತ ಒಂದು ಏನು ಹೊಸ ಆಡಳಿತ ಮಂಡಳಿ ಇದೆ, ಅವ್ರ ಜೊತೆ ಎಲ್ಲ ಕೂತ್ಕೊಂಡು.
ಸರ್ ಇನ್ನೊಂದು ವಿಷಯ ಏನಾಗೈತೆ ಅಂದ್ರೆ, ಇವತ್ತು ಶುಗರ್ ಕಮಿಷ್ನರ್ ಅದಾರ, ಶುಗರ್ ಮಿನಿಸ್ಟ್ರ್ ಅದಾರ, ಇವರೆಲ್ಲ ಈ ಡಿಪಾರ್ಟ್ಮೆಂಟ್ ಎದಕ್ಕೆ ಬೇಕು ರೀ? ಇವ್ರು ಏನೂ ರೈತರ ಕೆಲಸ ಮಾಡಲಿಲ್ಲ ಅಂದ್ರೆ ಈ ಡಿಪಾರ್ಟ್ಮೆಂಟ್ ಎದಕ್ಕೆ ಬೇಕು? ಇವ್ರಿಗೆ ರೊಕ್ಕ ಕೊಟ್ಟು ಇಲ್ಲಿ ಎಲ್ಲ ಪಗಾರ ಕೊಟ್ಟು ಇವ್ರ ಕೆಲ್ಸಕ್ಕೆ ಯಾಕೆ ಇಟ್ಕೋಬೇಕು? ಇದೆಲ್ಲ ಒಂದು ಅಟ್ಟು ತೆಗೆದು ಹೋದ ಇದನ್ನ ರಿಜೆಕ್ಟ್ ಮಾಡಿಬಿಡ್ತೀನಿ, ಮುಗಿದೋಗ್ಬಿಡ್ತೈತಿ. ಯಾಕಂದ್ರೆ ಇವ್ರು ಏನು ಕೆಲಸನೂ ಮಾಡಲಿಲ್ಲ, ಇವ್ರು ತೊಗೊಂಡು ಏನು ಮಾಡೋದೈತಿ? ಅಲ್ರಿ, ಅವ ಯಾರು ಅವ ಒಬ್ಬ ಡೈರೆಕ್ಟ್ ಮಾಡ ಕರ್ಬಸಪ್ಪ ಅಂತೇಳಿ ಅವನ ಕಡೆ ಹೋದ್ರೆ ಅವನ ಏನೂ ಹೇಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಶುಗರ್ ಮಿನಿಸ್ಟ್ರ್ ಕಡೆ 28 ಸಲ ಹೋಗಿನ, 28 ಸಲ ಲೆಟ್ರ್ ಕೊಟ್ಟನ, ಒಂದು ಕರೆ ಏನಾದ್ರು ಸಮಸ್ಯೆ ನೋಡ್ರಿ ಅವ್ರು ಒಂದು ಏನೂ ಸ್ಪಂದಿಸಿಲ್ಲ ಅವರು.
ಒಂದು ಒಂದು ಅದಕ್ಕೊಂದು ಸಮಸ್ಯೆ ಮಾಡಿದ್ರು. ಹಾಂ, ಕರಿಬಸಪ್ಪ ಕರಿಬಸಪ್ಪ
ಶಿವಾನಂದ ಪಾಟೀಲ್.
ಹಾಂ, ಈಗ ಇವೆಲ್ಲ ಏನದಾವಲ್ಲ, ಈ ಶುಗರ್ ಕಮಿಷ್ನರ್ ಆಫೀಸ್ ಏನೈತಲ್ಲ ಕರ್ನಾಟಕ ರಾಜ್ಯ ಒಳಗೆ, ಈ ಕಬ್ಬು ಬೆಳೆಗಾರದ ಏನು ಶುಗರ್ ಮಿನಿಸ್ಟ್ರ್
ಒಂದು
ಹ್ಞೂ
ಅದಾರು, ಈ ಖಾತೆ ತೆಗೆದು ಒಗೀರಿ, ಈ ಖಾತೆ ಇಡಂಗಿಲ್ಲ ಇದನ್ನು. ಯಾಕಂದ್ರೆ ಈ ಖಾತೆ ಇಟ್ಟರೆ ಇದಕ್ಕೆ ಸುಮಾರ್ತನ ಮಾಡ್ತಾರೆ ಇವರು. ಆ ಶಿವಾನಂದ ಪಾಟೀಲಿಗೆ ಮಾತಾಡೋಕೆ ಅವಕಾಶ ಇಲ್ಲ ಅವ್ನು. ಅವ್ನು ಇಷ್ಟು ದಿನ ಆತು ಹೋರಾಟ ಮಾಡಕತ್ತಿ, ಇಷ್ಟು ದಿನ ಆತು ನಾ ಎಲ್ಲ ಕಡೆ ಹೋಗಿ ಲೆಟ್ರ್ ಕೊಟ್ಟು ಬಂದನು, ಇನ್ನೂವರೆಗೂ ಒಂದು ಮಾತು ಮಾತಾಡಕ್ತಾರಿಲ್ಲ ಅವ್ನು. ಹಾಂ, ಇಂಥಾರನ್ನ ನಮ್ಮ ಜನಪ್ರತಿನಿಧಿ ಇಟ್ಕೊಂಡು ಕ್ಯಾಸ ಇವತ್ತು ಸಿದ್ದರಾಮಯ್ಯ ಸರ್ಕಾರದೊಳಗೆ ಇಂಥ ಒಬ್ಬ ಮಿನಿಸ್ಟ್ರ್ ಅದಾನ, 4 ಮಿನಿಸ್ಟ್ರ್ ಅದಾನಂದ್ರೆ ಇವನು ಮೊದಲು ಕಿತ್ತೋಗಿರಿ. ಆ ಶುಗರ್ ಕಮಿಷ್ನರ ಬೇಡ ನಮ್ಗೆ, ಆ ಶುಗರ್ ಮಿನಿಸ್ಟ್ರು ಬೇಡ. ನಾವು ಏನೈತಿ ನಮ್ದು ಇಲ್ಲಿ ಬೆಳಗಾವಿ ಜಿಲ್ಲೆದಾಗ ಮಾಡ್ಕೋತೀವಿ, ನಾವು ಮಾಡ್ಕೋತೀವಿ ಮುಂದಿನ ದಿನ ಮಾಡ್ತೀವಿ.
ಇವರು ಒಂದು ಕಬ್ಬಿನ ರಿಕವರಿ ಮಾಡ್ತಿರ್ತಾರೆ. ಫ್ಯಾಕ್ಟ್ರಿಯವರು ಶುಗರ್ ಕಮಿಷನ್ ಹೊಂದಾಣಿಕೆ ಇರ್ತಾರೆ.
ಹ್ಞೂ
ನಮ್ಮ ಆ ಟೈಮ್ದಾಗ ರೈತರನ್ನ ಯಾರನ್ನಾರ ಎಷ್ಟಿಷ್ಟ ಆಡಳಿತ ಮಂಡ್ಯರ ಕರ್ಕೊಂಡು ಹೋಗ್ಬೇಕು ರಿಕವರಿ ಮಾಡೋದ್ನಾಗ, ಇಲ್ಲ ರೈತರನ್ನ ಒಂದು 10 ಮಂದಿ ಕರ್ಕೊಂಡು ಹೋಗಿ ಇಲ್ಲಿ ನಿಮ್ಮ ಈ ವರ್ಷದ ಕಬ್ಬಿನ ರಿಕವರಿ ಇಷ್ಟೈತಿ, ಇಷ್ಟರ ಮೇಲೆ ನಿಮ್ಮ ರೇಟ್ ಏಟಾಕತಿ.
ಅದೇ ಅದೇ ಇಲ್ಲ ಅದು
ಇವ್ರು ಒಂದು ಮಾತು ಒಂದು ರೈತರನ್ನ ಯಾರೂ ಕರೆದಿಲ್ಲ AD ಪ್ಯಾರಿ ಅವ್ರಿಗೆ.
ಓಕೆ.
ಒಂದಾರ ನಾವು ಹಿಂಗೈತಿಪ್ಪ ಒಂದು ಸಭೆ ಮಾಡೋಣ ಒಟ್ಟು ನಾವು ಕೂಡಿ ಇವ್ರು ಬಂದು ನಮ್ದು ಶುಗರ್ ಫ್ಯಾಕ್ಟ್ರಿ ರೇಟ್ 18 ವರ್ಷ 17 ವರ್ಷ ಆತ್ರಿ ಇದು AD
ಅಲ್ರಿ, ಪ್ಯಾರೆ ಅವ್ರನ್ನ
ಹ್ಞೂ
ಒಂದರ ರೈತರ ಸಭೆ ಕರೆದ ಕೆಲಸ ಹಿಂಗೈತಿ, ಇಷ್ಟು ನಾವು ರೇಟ್ ಇದನ್ನು ಮಾಡೀವಿ, ನಿಮ್ಮ ರಿಕ್ವೈರ್ ಬಂದೈತಿ ಹಿಂಗೆ.
ERD ಪ್ಯಾರೆ ಅವ್ರನ್ನ DC ಕಡೆ ಬಂದು ಒಂಟಿಗಾಲಿ ನಿಲ್ಲಿಸಿವು.
ಹ್ಞೂ
ಹಾಗೂ ನಿಂದಿರ್ಸಿರಿ ನಾವು ಒಂಟಿ ಹೋದ ಸಲ ಈಗ ಒಂಟಿಗಲ್ಲಿ ನೀವು ಒಳಗೆ ಪರ್ಮಿಷನ್ ಕೊಟ್ಟಿರ್ಕಿಲ್ಲ ರೀ ಇವ್ರಿಗೆ.
ಹೋರಾಟದಾಗ ಒಂಟಿಗಾಲಿ ನಿಲ್ಲಿಸಿ ಅವ್ರನ್ನ. ಆದರೂ ಇನ್ನೂ ಬುದ್ಧಿ ಬರುವಲ್ದು ಇವ್ರಿಗೆ.
ಆ ಟೈಮ್ದಾಗ ಯಾರೇ ಪಾರ್ಶೆಟ್ಟಿ ಮುಂದೆ ಬುದಿ ಇವರು ಅಲ್ಲಿ ಆಫೀಸ್ ಒಳಗೆ ಬರೋಕೆ ಇದು ಮಾಡಿದ್ದೀವಿ.
ಸರಿ. ಓಕೆ. ಹ್ಞೂ ಸರ್, ಇವಾಗ ತಾವು ಸಾಕಷ್ಟು ಈ ಒಂದು ಇದರಲ್ಲಿ ಸಾಕಷ್ಟು ಮಾಹಿತಿ ತಮ್ಮ ಬಳಿ ಇದೆ. ಮುಂದಿನ ದಿನಮಾನಗಳಲ್ಲಿ ಇವಾಗ ಒಂದು ತಾರ್ಕಿಕ ಅಂತ್ಯನೇ ಒಂದು ಲೆವೆಲಿಗೆ ಬಂದಿದೆ. ಇವತ್ತು ವಿರೋಧ ಪಕ್ಷ BJP ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು ಸಹ ತಮಗೆ ಬಂದು ಬೆಂಬಲ ಘೋಷಣೆ ಮಾಡಿದ್ದಾರೆ ಏನು ಒಂದು ಗುರ್ಲಾಪುರದಲ್ಲಿ. ಇದು ಇವಾಗ ರಾಜ್ಯದ ದೃಷ್ಟಿನೇ ಈ ಕಡೆ ಸೆಳೆದಿದೆ. ಇವತ್ತು ಗುರ್ಲಾಪುರ ಏನೋ ಒಂದು ಮುಷ್ಕರ ಪ್ರತಿಭಟನೆ ಇದೆಯಲ್ಲ, ಇಡೀ ರಾಜ್ಯದ ಗಮನವನ್ನು ಸೆಳೆದಿದೆ. ಇನ್ನಾದರೂ ನಾವು ಹೇಳೋದಿಷ್ಟೇ, ಎಲ್ಲ ಒಂದು ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲ ತಮ್ಮ ಕ್ಯಾಬಿನೆಟ್ ಸಚಿವರುಗಳು ಉತ್ತರ ಕರ್ನಾಟಕದ ಬಗ್ಗೆ ಸಾಕಷ್ಟು ಒಂದು ಗಮನ ಹರಿಸಿ ಇಲ್ಲಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳ ಜೊತೆಗೆ ರೈತರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆಗಳಾಗಿರ್ಬೋದು, ರೈತರಿಗೆ ಒಂದು ಬೇಕಾಗುವಂಥ ಏನು ಮೂಲ ಸೌಕರ್ಯಗಳಲ್ಲಿ ಒಂದಾದ ವಿದ್ಯುತ್ತು, ಆಮೇಲೆ ನೀರಿನ ಸಮಸ್ಯೆ, ಮುಖ್ಯವಾಗಿ ನೀರು ಬೇಸಿಗೆಯಲ್ಲಿ ಸಾಕಷ್ಟು ನಾವು ಉತ್ತರ ಕರ್ನಾಟಕದವರು ಪರದಾಡುವಂಥ ಪರಿಸ್ಥಿತಿ ಎದುರಾಗುತ್ತೆ. ಎಂತೆಂಥ 5 ಪಂಚನದಿಗಳ ಹರಿದಂಥ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಂದೂ ಕೂಡ ನೀರಿನ ಸಮಸ್ಯೆ ಇದೆ ಅಂತಂದರೆ ಸಾಕಷ್ಟು ಜನ ಬಾಯಿ ಮೇಲೆ ಕೈ ಇಟ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದೆ. ಆದ್ದರಿಂದ ನಾವು ನಮ್ಮ ವಾಹಿನಿ ಹಾಗೆ ಹಸಿರು ಸೇನೆ ಮತ್ತು ರೈತ ಸಂಘದ ಮುಖಂಡರಿಂದ ನಾವು ಎಚ್ಚರಿಕೆ ಗಂಟೆನೇ ಅಂತಲೇ ಹೇಳ್ಬೋದು. ಎಚ್ಚರಿಕೆಯಿಂದ ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶೀಘ್ರದಲ್ಲಿ ಈ ಒಂದು ಕಬ್ಬಿಗೆ ಏನು ಒಂದು ಎರಡು ಕಬ್ಬಿಗೆ ಏನು ಒಂದು 3,500 ರೂಪಾಯಿ ಬೆಂಬಲ ಬೆಲೆ ಏನು ರೈತರು ಕೇಳ್ತಾ ಇದ್ದಾರೆ, ಆ ಬೆಲೆಯನ್ನು ಅತಿ ಶೀಘ್ರದಲ್ಲಿ ನೀವು ಪರಿಹರಿಸಲೇಬೇಕು. ಅದೇ ರೀತಿ ಎಲ್ಲ ಒಂದು ರೈತರಿಗೆ ಬೇಕಾಗುವಂಥ ಮೂಲ ಸೌಕರ್ಯಗಳನ್ನು ಒದಗಿಸಿ ಒಂದು ಉತ್ತಮ ರೈತರ ಜೀವನ ನಡೆಸಲು ಅನುವು ಮಾಡಿಕೊಡ್ಬೇಕಂತ ನಾವು ನಮ್ಮ ಈ ವಾಹಿನಿ ಮುಖಾಂತರ ಆಗ್ರಹ ಮಾಡ್ತಾಯಿದ್ದೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV Ramdurg.